I don't wanna waste what's left. The storms we chase are leading us, and love is all we'll ever trust.
Hi ಎಲ್ಲರಿಗೂ, ಹೇಗಿದ್ದೀರಿ ಎಲ್ಲರೂ? ಎಂತ ಗೊತ್ತುಂಟಾ, ಇವತ್ತು ಪುತ್ತೂರಲ್ಲಿ ಕೃಷಿ ಮೇಳ ಆಗ್ತಾ ಉಂಟು, ಹಾಗೆ ನಾವು ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಾವು ಹೊರಡುವಾಗವೇ ಒಂದು ಆರು ಗಂಟೆ ಕಳೆದಿದೆ, ಆರು ಆರೂವರೆ ಆಗಿದೆ. ನಾವು ಡ್ಯೂಟಿ ಎಲ್ಲ ಆದ ಮೇಲೆ ಹೋದದ್ದು, ಅಂದ್ರೆ ಮೂರು ದಿನ ಇತ್ತಲ್ಲ ಇದು. ನಾವು ಹೋದದ್ದು ಸೋಮವಾರ. ಈಗ ಬೇಗ ಅಲ್ವಾ ಕತ್ತಲಾಗ್ತಾ ಬರುದು. ನನಗೆ ಮತ್ತೆ ಜಾಸ್ತಿ ಟೈಮ್ ಕೂಡ ಇರ್ಲಿಲ್ಲ, ಅಂದ್ರೆ ಪಿ ಜಿಯಲ್ಲಿ ಇರುದಲ್ವಾ, ಬೇಗ ಬೇಗ ಆಗಿ ಹೋಗ್ಬೇಕಿತ್ತು. ಇದೆಂತ ಗೊತ್ತುಂಟ ನಿಮಗೆ? ಇದು ಗಾಣ. ಅಂದ್ರೆ ಈ ಕೋಣಗಳ ಸಹಾಯದಿಂದ ಎಣ್ಣೆ ಅಥವಾ ಕಬ್ಬಿಣ ರಸವನ್ನು, ಯಾವುದೇ ಎಣ್ಣೆಯನ್ನು ತೆಗೆಯುವ ಒಂದು ಯಂತ್ರ ಅಂತ ಹೇಳ್ಬೋದು. ಪ್ರಾಚೀನ ಕಾಲದಲ್ಲಿ ಇದನ್ನು ಹೆಚ್ಚಾಗಿ ಬಳಸ್ತಾ ಇದ್ರು. ಆದ್ರೆ ಈಗ ಎಂತ ಗೊತ್ತುಂಟ, ಮೆಷಿನ್ ಎಲ್ಲ ಬಂದಿದೆಲ್ಲ, ಹಾಗಾಗಿ ಇದ್ರ ಅಗತ್ಯವೇ ಇಲ್ಲದಾಗಿದೆ. ಅಗತ್ಯ ಅಂತ ಹೇಳುವ ಬದಲಿಗೆ ಉಂಟಲ್ಲ, ನಶಿಸಿ ಹೋಗಿದೆ ಅಂತಾನೆ ಹೇಳ್ಬೋದು. ಇದ್ರಲ್ಲಿ ಮತ್ತೆ ಮನುಷ್ಯನ ಶ್ರಮ ಕೂಡ ಹೆಚ್ಚಾಗಿ ಬೇಕಾಗ್ತದೆ. ಅದಾದ್ಮೇಲೆ ನಾವು ಬಂದದ್ದು ಎಲ್ಲಿಗೆ ಗೊತ್ತುಂಟಾ? ತುಂಬಾ ಗಿಡಗಳೆಲ್ಲ ಇಲ್ಲಿ ಸೇಲ್ ಮಾಡ್ತಾ ಇದ್ರು, ಎಲ್ಲಾ ವೆರೈಟಿ ಕೂಡ ಇತ್ತು. ಕಸಿ ಕಟ್ಟಿದ ಗಿಡಗಳಿರ್ತದಲ್ವಾ. ಇದು ದೇವಸ್ಥಾನದ ಗದ್ದೆಯಲ್ಲಿ ನಡೆಯುವಂತದ್ದು. ಮೂರು ದಿನ ಇತ್ತು. ನಾವು ಇವತ್ತು ಅಷ್ಟು ರಶ್ ಇರ್ಲಿಕ್ಕಿಲ್ಲ ಅಂತ ಅನ್ಕೊಂಡದ್ದಾಯ್ತಾ, ಆದ್ರೆ ಫುಲ್ ರಶ್ ಇತ್ತು. ಮತ್ತೆ ಇದೆಲ್ಲ ಎರಡು ವರ್ಷದಲ್ಲೇ ಫಲ ಕೊಡ್ತದೆ ಹೇಳ್ತಾ ಇದ್ರು ಅವರು. ಇನ್ನು ನಾವು ಇದ್ರ ಒಳಗೆ ಹೋಗುವ, ಇಲ್ಲಿ ಸಹ ಬೇಕಾದದ್ದೆಲ್ಲ ನೋಡ್ಲಿಕ್ಕೆ ಸಿಗ್ತದೆ ನಮಗೆ, ಕೃಷಿಗೆ ಸಂಬಂಧಪಟ್ಟಿರುವಂತದ್ದೆಲ್ಲ. ವಿಡಿಯೋ ತುಂಬಾ ಶೇಕ್ ಆಗಿದೆ, ಹಾಗೆ ಕ್ಲಾರಿಟಿ ಕೂಡ ಕಮ್ಮಿ ಉಂಟಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಳ್ಳಿ ಆಯ್ತಾ. ಈಗೊಂದು ನಿಮಗೆ ತೋರಿಸ್ತೇನೆ. ಇಲ್ಲಿ ನೋಡಿ ಸಣ್ಣ ಕರು, ಹಾಗೆ ಇನ್ನೊಂದು ಕೂಡ ಉಂಟು ಇಲ್ಲಿ. ಈ ಬಿಳಿಯದ್ದು ಬೇರೆ ಬ್ರೀಡ್ ಆಗಿರ್ಬೇಕಲ್ಲ, ಅಂದ್ರೆ ಮಲೆನಾಡು ಗಿಡ್ಡ ಎಲ್ಲ ಬರ್ತದಲ್ಲ ಅದ ಅಂತ, ಮತ್ತೆ ಸರಿ ಗೊತ್ತಿಲ್ಲ. ನಾನು ಇದನ್ನು ನೋಡ್ಲಿಕ್ಕೆ ಅಂತಾನೆ ಬಂದದ್ದು, ಬಾರಿ ಚಂದ ಇತ್ತು ನೋಡ್ಲಿಕ್ಕೆ. ಇಲ್ಲಿ ಸಾಯ ಎಂಟರ್ಪ್ರೈಸಸ್ ಅವರದ್ದು, ಅಂದ್ರೆ ಕೃಷಿಗೆ ಬೇಕಾಗಿರುವಂತಹ ಯಂತ್ರಗಳೆಲ್ಲ ಸಿಗ್ತದೆ. ಇಲ್ಲಿ ದೇಶಿ ತುಪ್ಪಗಳನ್ನು ಕೂಡ ಮಾರ್ತಾ ಇದ್ರು. ಮೂರು ದಿನ ಇತ್ತಲ್ವಾ ಇದು, ಹಾಗೆ ಲಾಸ್ಟ್ ದಿನ ಹಾಗೆ ಸಭಾ ಕಾರ್ಯಕ್ರಮ ಎಲ್ಲ ಎಂತ ಇರ್ಲಿಲ್ಲಂತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರುಂಟಲ್ಲ, ಪ್ಲೀಸ್ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಹೋಗ್ತಿದ್ದಾಗ ಉಂಟಲ್ಲ, ಅಲ್ಲಿ ಲಿಪ್ಸ್ಟಿಕ್ ಕೂಡ ಸೇಲ್ ಮಾಡ್ತಿದ್ರು. ಅಂದ್ರೆ ಇದೆಲ್ಲ ಹೋಮ್ ಮೇಡ್ ಅಂತೆ, ಯಾವುದೇ ಕೆಮಿಕಲ್ ಎಲ್ಲ ಹಾಕ್ಲಿಲ್ಲ ಹೇಳಿದ್ರು ಅವರು. ಯಾರೆಲ್ಲ ತಕೊಂಡಿದ್ದೀರಿ ಇಲ್ಲಿಂದ? ಇಲ್ಲಿ ನೋಡಿ ಎಲ್ಲಾ ರೀತಿಯ ತೂಕ ನೋಡುವಂತಹ ಯಂತ್ರಗಳು ಕೂಡ ಇತ್ತು. ಇದು ನಮ್ಮ ಪರಿಚಯದವರದ್ದೇ, ಅಲ್ಲಿ ಅವರ ನೋಡಿದಾಗ್ಲೇ ಗೊತ್ತಾದ್ದು ಇದು ಅವರದ್ದು ಅಂತ.
ಇಲ್ಲಿ ಉಂಟಲ್ಲ ಎಲ್ಲಾ ರೀತಿಯ ಮಸಾಲಾ ಪೌಡರ್ಗಳಿತ್ತು, ಅಂದ್ರೆ ತಿಂಡಿಗೆ ಆಗುವಂತದ್ದು, ಪದಾರ್ಥಕ್ಕಾಗುವಂತದ್ದು ಎಲ್ಲ ಸಹ. ನಾನು ನೋಡಿದ್ದು ಮಾತ್ರ, ಎಂತ ಸಹ ತಕೊಳ್ಳಿಲ್ಲ. ಮತ್ತೆ ಇಲ್ಲಿ ಕಲ್ಲು ಸಕ್ಕರೆ ಸೇಲ್ ಮಾಡ್ತಾ ಇದ್ರು, ಹಾಗೆ ಹೋಮ್ ಮೇಡ್ ಬೆಲ್ಲ ಅಂತೆ. ಅಲ್ಲಿ ಟೇಸ್ಟ್ ಮಾಡ್ಲಿಕ್ಕೆ ಸಹ ಕೊಡ್ತಾ ಇದ್ರು ಆಯ್ತಾ. ಕೃಷಿ ಮಾಡುವವರಿಗೆಲ್ಲ ಇದೊಂದು ಒಳ್ಳೆಯ ಜಾಗ ಅಂತ ಹೇಳ್ಬೋದು, ಅಂದ್ರೆ ಐಟಮ್ ಎಲ್ಲ ಪರ್ಚೇಸ್ ಮಾಡ್ಲಿಕ್ಕೆ. ಇಲ್ಲಿ ಸಹ ಹಾಗೆವೇ ಹೋಮ್ ಮೇಡ್ ಚಿಪ್ಸ್, ಖರ್ಜೂರ ಎಲ್ಲ ಸಹ ಇತ್ತು. ಮತ್ತೆ ನಮಗೆಲ್ಲ ಜಾಸ್ತಿ ಇಷ್ಟ ಆಗೋದು ಇದೆ ಫ್ಯಾನ್ಸಿ ಐಟಮ್ಸ್. ಉಪ್ಪಿನಕಾಯಿ ಯಾರಿಗೆಲ್ಲ ಇಷ್ಟ ನೋಡಿ ಇಲ್ಲಿ ಎಷ್ಟು ಬಗೆಯದೆಲ್ಲ ಉಂಟು ಅಂತ. ಇಲ್ಲಿ ಬಂದುಂಟಲ್ಲ ತುಂಬಾ ಜನ ಪರಿಚಯದವರು ಕೂಡ ಸಿಕ್ಕಿದ್ದಾರೆ, ಹಾಗೆ ನಮ್ಮ ಕಸ್ಟಮರ್ಸ್ ಕೂಡ ಇದ್ರು ಇಲ್ಲಿ. ರೆಡಿಮೇಡ್ ಬ್ಲೌಸ್ ಬೇಕಾದವರಿಗೆ ಅದು ಕೂಡ ಇತ್ತು ಇಲ್ಲಿ, ಹಾಗೆ ಮೆಟೀರಿಯಲ್ ಕೂಡ, ಡ್ರೆಸ್ ಕಲೆಕ್ಷನ್ಸ್ ಎಲ್ಲ. ಈಚೆ ಸೈಡ್ ಬಂದ್ರೆ ಉಂಟಲ್ಲ ಎಲ್ಲಾ ರೀತಿಯ ಗಿಡಗಳದ್ದು ಹಾಗೆ ತರಕಾರಿಗಳ ಬೀಜ ಎಲ್ಲ ಸಿಗ್ತದೆ. ಇದೆಲ್ಲ ನನಗೆ ತುಂಬಾ ಇಷ್ಟ ಆಗಿತ್ತು, ಅಂದ್ರೆ ಗಿಡ ಎಲ್ಲ ಬೆಳೆಸುವವರಿಗೆ ತುಂಬಾ ಒಳ್ಳೆದ್ರಲ್ಲಿ ಸಿಗ್ತದಲ್ವಾ ಬೇಕಾದದ್ದೆಲ್ಲ ಹಾಗೆ. ಮತ್ತೆ ಇಲ್ಲಿ ಉಂಟಲ್ಲ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯದ್ದು ಕೂಡ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ, ತುಂಬಾ ಚಂದ ಉಂಟು ನೋಡ್ಲಿಕ್ಕೆ. ಹಾಗೆಯೇ ನೀರಾವರಿ ಪದ್ಧತಿಯ ವ್ಯವಸ್ಥೆ ಎಲ್ಲ ಇರ್ತದಲ್ವಾ, ಅದನ್ನು ಕೂಡ ತೋರಿಸಿದ್ದಾರೆ. ಇದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮದ್ದು, ಅಂದ್ರೆ ಮನೆ, ದೇವಸ್ಥಾನ, ನದಿ ಎಲ್ಲ ಕೂಡ ಇದೆ ಇಲ್ಲಿ. ಇಷ್ಟೆಲ್ಲ ನೋಡ್ತಾ ಹೋಗುವಾಗ್ಲೇ ಉಂಟಲ್ಲ ತುಂಬಾ ಟೈಮ್ ಕೂಡ ಆಗಿ ಹೋಯ್ತು. ಇದೆಲ್ಲ ಆದ್ಮೇಲೆ ನಾವು ಹೋದದ್ದು ಸ್ಟಾಲ್ಗಳನ್ನೆಲ್ಲ ನೋಡ್ಲಿಕ್ಕೆ, ಅಂದ್ರೆ ಸ್ವಲ್ಪ ಬೇಕಾದದ್ದನ್ನು ತಿನ್ನುವ ಅಂತ. ನನಗೆ ಇದನ್ನೆಲ್ಲ ನೋಡುವಾಗ ಉಂಟಲ್ಲ ಜಾತ್ರೆಯ ಫೀಲ್ ಅನ್ನೇ ಕೊಡ್ತಾ ಇತ್ತು ಇದು. ಕೊನೆಯ ದಿನ ಆದ್ರೂ ಸಹ ಉಂಟಲ್ಲ ಎಷ್ಟು ಜನ ಗೊತ್ತುಂಟ ಇಲ್ಲಿ. ಲೈನ್ ಉದ್ದಕ್ಕೆ ಸಹ ಸ್ಟಾಲ್ಗಳೇ ಇರುದು. ಯಾರೆಲ್ಲ ಹೋಗಿದ್ದೀರಿ ಇಲ್ಲಿಗೆ?
Hold me close till I get up.
ನಾವು ಪೊಟ್ಯಾಟೊ ಟ್ವಿಸ್ಟರ್ ತಿನ್ಲಿಕ್ಕೆ ಒಂದು ಸ್ಟಾಲ್ಗೆ ಬಂದದ್ದು.
I don't wanna waste what's left.
ಇದು ಕೂಡ ನಮ್ಮ ಪರಿಚಯದವರದ್ದೇ ಆಗಿತ್ತು.
The storms we chase are leading us, and love
ಇದನ್ನು ತಕೊಂಡು ಇಲ್ಲಿಂದ ಹೊರಡುದು ಇನ್ನು.
Yeah, no, I don't wanna waste.
ಈಗ ಟೈಮ್ ಕೂಡ ಒಂದು ಏಳುವರೆ ಆಗ್ತಾ ಬಂದಿದೆ. ನಾವುಂಟಲ್ಲ, ಇಂಥದ್ದೆಲ್ಲ ನೋಡ್ಲಿಕ್ಕೆ ತುಂಬಾ ಟೈಮ್ ಬೇಕಾಗ್ತದೆ ಆಯ್ತಾ. ನನಗೆ ಯಾವಾಗ ಸಹ ಹಾಗೆ ಸ್ವಲ್ಪವೇ ಟೈಮ್ ಸಿಗುದು. ಪಿ ಜಿಯಲ್ಲಿ ಇರುದಲ್ವಾ, ಹಾಗೆ ರೂಲ್ಸ್ ಎಲ್ಲ ಫಾಲೋ ಮಾಡ್ಬೇಕಾಗ್ತದೆ. ಇನ್ನು ನಾವು ಇಲ್ಲಿಂದ ಹೊರಡುದು.
Through the highways and on and on we'll go.
Rickshaw ಮಾಡಿಕೊಂಡು ನಾನೀಗ ಹೋಗ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ರುಂಟಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು. ಸಿಗುವ ಹೊಸ ವಿಡಿಯೋದಲ್ಲಿ. Thank you, bye.